ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಲೈಕ್, ಶೇರ್, ಕಮೆಂಟಿಂದ ನನಗೆ ತುಂಬ ಮೋಟಿವೇಶನ್ ಆಗುತ್ತೆ. ಇವತ್ತಿನ ದಿನ ಬಂದು ಯಾವ ಥರ ವಿಡಿಯೋ ಅಂದರೆ, ನಮ್ಮ ಮನೆಯಲ್ಲಿ ಸ್ವಲ್ಪ ಪಾಸಿಟಿವ್ ಎನರ್ಜಿ ಮತ್ತು ನಮಗೆ ಒಂಥರ ಮನೆ ನೋಡಿದ ತಕ್ಷಣ ಖುಷಿ ಆಗೋದು ಯಾವ ಥರ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನಾಗೇ ಇದೆ, ಏನು ಕ್ಲೀನ್ ಮಾಡಬೇಕು ಅನ್ನೋದೇನಿಲ್ಲ, ಬರೀ ಕಸ ಗುಡಿಸಿ ಮನೆ ಒರೆಸ್ಕೊಳ್ಳೋದಷ್ಟೇ. ಆಂಟಿ ಬರ್ತಾರೆ, ಅಷ್ಟರಲ್ಲಿ ನಾನು ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಮನೆಗೆ ಒಂದು ಒಳ್ಳೆ ಘಮ ಘಮ ಅನ್ನೋಂಗೆ ಒಂದು ಪಾಸಿಟಿವ್ ಎನರ್ಜಿ ಬರೋ ಥರ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತು ಮನೆಯೂ ಅದೇ ಥರ ಇಟ್ಕೊಳ್ತಾ ಇದ್ದೀನಿ. ಪ್ರತಿದಿನ ಇದು ಮಾಡ್ತೀನಿ, ಬಟ್ ನಾನು ತೋರಿಸ್ತಾ ಇರಲಿಲ್ಲ ವಿಡಿಯೋದಲ್ಲಿ. ಇವತ್ತು ಮಾತ್ರ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಈ ಥರ ಬುದ್ಧದ ಹತ್ರ ಒಂದು ಸ್ಮೆಲ್ ಇರೋ ಕ್ಯಾಂಡಲ್ ಹಚ್ತೀನಿ. ಒಂದು ಅಡುಗೆ ಮನೆಗೆ ಎಂಟ್ರಿ ಆಗಿದ ತಕ್ಷಣ ಒಂದು ಪಾಸಿಟಿವ್ ಎನರ್ಜಿ ಇರೋ ಥರ ನಮಗೆ ಮೈಂಡೆಲ್ಲ ಫ್ರೀ ಆಗುತ್ತೆ. ಹಾಗೆಯೇ ಕಿಟಕಿಗಳು ಮತ್ತು ಕರ್ಟನ್ಗಳೆಲ್ಲ ತೆಗೆದು ಹೊರಗಡೆ ಇರೋ ಬಿಸಿಲು, ಬೆಳಕು, ಗಾಳಿ ಮನೆಯೊಳಗೆ ಬರೋ ಥರ ಮಾಡ್ತೀನಿ. ಹಾಗೆ ಈಗ ರೀಸೆಂಟಾಗಿ ನಾನು ಡೈನಿಂಗ್ ಟೇಬಲ್ ಮೇಲೆಲ್ಲ ಸ್ವಲ್ಪ ಡೆಕೋರೇಟ್ ಐಟಮ್ಗಳು ಇಟ್ಟಿದ್ನಲ್ಲ, ಅಲ್ಲಿ ಸ್ವಲ್ಪ ಸಾಂಬ್ರಾಣಿ ಬತ್ತಿ ಚಿಕ್ಕ ಚಿಕ್ಕದು ಬರುತ್ತಲ್ಲ, ಅದನ್ನ ಟೀಪಾಯ್ ಮೇಲೆ ಮತ್ತು ಡೈನಿಂಗ್ ಹಾಲ್ ಮೇಲೆ ಹಚ್ತಾ ಇರ್ತೀನಿ. ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು, ಒಂಥರ ಬೆಳಗ್ಗೆನೇ ಏನೋ ಒಂಥರ ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಒಂದು ದಿನಚರಿ ಸ್ಟಾರ್ಟ್ ಆಗೋದೇ ಬೆಳಗ್ಗೆ ನಾವು ಎದ್ದೋಗಿಂದ. ನಮ್ಮ ಮೈಂಡು ಎದ್ದಿದ ತಕ್ಷಣ ಎಷ್ಟು ಚೆನ್ನಾಗಿರುತ್ತೋ ಸಂಜೆವರೆಗೂ ನಾವು ಅಷ್ಟೇ ಚೆನ್ನಾಗಿರ್ತೀವಿ. ಅದಕ್ಕೋಸ್ಕರ ನಾವು ಬೆಳಗ್ಗೆ ನಮ್ಮ ಮೈಂಡನ್ನ ಫ್ರೀಯಾಗಿ ಇಟ್ಕೊಂಡ್ರೆ ಸಂಜೆವರೆಗೂ ಎಲ್ಲರ ಜೊತೆ ನಾವು ಚೆನ್ನಾಗೇ ಇರ್ತೀವಿ. ಈ ಥರ ಚಿಕ್ಕ ಚಿಕ್ಕ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ತುಂಬ ಖುಷಿಯಾಗುತ್ತೆ. ಫ್ರೆಂಡ್ಸ್, ನೆಕ್ಸ್ಟ್ ನಾನು ಇವತ್ತಿನ ತಿಂಡಿಗೆ white ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಮಾತ್ರ ಹಾಕ್ಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ. ಏನಿಲ್ಲ, ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ, ಹಾಗೆಯೇ ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ, ಓಲ್ ಗರಂ ಮಸಾಲ ಬರುತ್ತಲ್ಲ ಪಲಾವೆಲ್ಲ, ಅವೆಲ್ಲ ಹಾಕ್ಕೊಂಡು, ಹಾಗೆಯೇ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಅಂದರೆ ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಂಬಿಡ್ಬೇಕು. ಆಮೇಲೆ ಯಾವುದೇ ಎಕ್ಸ್ಟ್ರಾ ಪುಡಿಗಳು ಸೇರಿಸಲ್ಲ ಇದಕ್ಕೆ. ಆನಂತರ ಈರುಳ್ಳಿ ಒಂದು ದೊಡ್ಡ ಸೈಜ್ ಗಾತ್ರದ ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ ನಾನು, ಬಾಕ್ಸ್ಗೆಲ್ಲ ಬೇಕಲ್ಲ ಅದಕ್ಕೋಸ್ಕರ. ಲಾಸ್ಟಿಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಒಂದು ಎರಡು ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದು ಫ್ರೈ ಆಗೋಷ್ಟರಲ್ಲಿ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಅರ್ಧ ಚಿಪ್ಪಷ್ಟು ಚಿಕ್ಕದು ಒಂದು ಸ್ವಲ್ಪ ಕೊಬ್ಬರಿ, ಹಾಗೆ ಒಂದು ಎರಡು ಏಲಕ್ಕಿ, ಒಂದು ಇಡಿಯಷ್ಟು ಗೋಡಂಬಿ, ಹಾಗೆ ಒಂದು ಟೀ ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳಾದರೂ ಆಯಿತು ಕಪ್ಪೆಳ್ಳು ಆದರೂ ಆಯಿತು, ಹಾಗೆಯೇ ಒಂದು ಟೀ ಸ್ಪೂನಷ್ಟು ಧನಿಯಾ, ಇಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಗ್ರೈಂಡ್ ಮಾಡ್ಕೊಂಡಿದ್ದ ತಕ್ಷಣ ನೀರು ಸ್ವಲ್ಪ ಹಾಕ್ಕೊಂಡು ಒಂದು ಕ್ಲೀನಾಗಿ ನೈಸಾಗಿ ರುಬ್ಕೊಳ್ಬೇಕಾಗತ್ತೆ. ನಾನು ಇದಕ್ಕೆ ಸೋಯಾಬೀನ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಸೋಯಾಬೀನ್ ಇಲ್ಲ ಅಂದರೆ ಬಟಾಣಿ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಈ ಬಟಾಣಿ ಇಲ್ಲ ಅಂದರೆ ಬರೀ ಆಲೂಗಡ್ಡೆಯಲ್ಲಿ ಕೂಡ ಮಾಡ್ಕೊಳ್ಬೇಕಾಗುತ್ತೆ ಮಾಡ್ಕೊಳ್ಬೋದಾಗುತ್ತೆ. ಹಾಗೆ ಒಂದು ಮೂರರಿಂದ ನಾಲ್ಕು ಆಲೂಗಡ್ಡೆನ ಈ ಥರ ಮೀಡಿಯಮ್ ಸೈಜಲ್ಲಿ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಫ್ರೈ ಎಲ್ಲ ಆಗಿದ ತಕ್ಷಣ ರುಬ್ಬಿರುವ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬಂದಿತ್ತು. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸುತ್ತಲೂ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಇದಕ್ಕೆ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ನಂತರ ಅಕ್ಕಿ ಹಾಕಿದ್ಮೇಲೂ ಕೂಡ ಇದಕ್ಕೆ ಉಪ್ಪು ಹಾಕ್ಕೊಳ್ಬೋದು. ಅದಕ್ಕೋಸ್ಕರ ಈಗ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಫೈವ್ ಮಿನಿಟ್ಸ್ ಇದನ್ನು ಕುಕ್ ಮಾಡೋಕ್ಕೆ ಬಿಡ್ತಾ ಇದ್ದೀನಿ. ಸುತ್ತಲೂ ಎಣ್ಣೆ ಬಿಡಬೇಕು. ಎಣ್ಣೆ ಬಿಟ್ಟ ನಂತರ ನಿಮಗೆ ಅಕ್ಕಿ ಎಷ್ಟು ತೊಗೊಂಡಿರ್ತೀರೋ ಅಷ್ಟು ತೊಗೊಳ್ಬೋದಾಗುತ್ತೆ. ನಿಮ್ಮ ನಾನು ತೊಗೊಂಡಿರೋದು ಒಂದು ಮೂರು ಲೋಟ ರೈಸ್ ತೊಗೊಂಡಿದ್ದೀನಿ. ನೀವು ಬಾಸುಮತಿ ರೈಸಲ್ಲೂ ಕೂಡ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ರೈಸ್ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಆ ನಂತರ ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡರಿಂದ ಒಂದರಿಂದ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ನಿಮಗೆ ಬೇಕು ಅಂದರೆ ಅಕ್ಕಿನ ನೆನೆಸಿ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಯಿತು. ಒಂದು ವಿಷಲ್ ಅಥವಾ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ರುಚಿ ರುಚಿಯಾದ rice bath, white rice bath ರೆಡಿಯಾಗೋಗುತ್ತೆ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೀವು ಬೇಕು ಅಂದರೆ ಸೈಡ್ಗೆ ಚಿಕನ್ ಕರಿ ಅಥವಾ ಯಾವುದನ್ನ ಕರಿ ಮಾಡಿಕೊಂಡ್ರು ಇದಕ್ಕೆ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಹಾಗೆ ಕೂಡ ತಿನ್ಬೋದು. ನಾನು ಯಾವುದೇ ಥರ ಸೈಡೇನು ನಾನು ಇದಕ್ಕೇನು ಮಾಡಿಲ್ಲ, ಬರೀ ಪುಲಾವ್ ಅಷ್ಟೇ, white ಪಲಾವ್ ಅಷ್ಟೇ. ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದರು. ಆನಂತರ ಸ್ವಲ್ಪ ಪಾತ್ರೆ ಎಲ್ಲ ಇತ್ತಲ್ಲ ಅದೆಲ್ಲ ವಾಶ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಸ್ವಲ್ಪ ಬಿದ್ದಿದ ತಕ್ಷಣವೇ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ರಿಸ್ಕ್ ಆಗೋಲ್ಲ. ಹೆವಿ ಪಾತ್ರೆ ಮಾಡಿಕೊಂಡು ಆಮೇಲೆ ತೊಳಿತೀವಿ ಅಂದರೆ ಯಾರಪ್ಪ ತೊಳೆಯೋದು ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಅವಾಗವಾಗ ಪಾತ್ರೆ ಬಿದ್ದಿದ ತಕ್ಷಣವೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಈಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಯಾಕೋ ಫಿಲ್ಟ್ರ್ ಕಾಫಿ ಕುಡಿಬೇಕು ಅನ್ನಿಸ್ತಾಯಿತ್ತು. ಸರಿ, ಒಂದು ಪಾತ್ರೆಯಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಹಾಗೆಯೇ ಮಗಂದು ರಾತ್ರಿ ಡೈರಿ ಸೈನ್ ಮಾಡಿಲ್ಲ, ಅದನ್ನು ಕೇಳ್ತಾಯಿದ್ರೆ ಇವಾಗ ತಂದುಕೊಟ್ಟ. ಹೋಮ್ವರ್ಕೆಲ್ಲ ಬರೆದಿರ್ತಾನೆ, ಬಟ್ ಡೈರಿ ಸೈನ್ ಮಾಡೋದು ಮಾತ್ರ ಅದಕ್ಕೆ ಮಾತ್ರ ಲೇಸಿ ಆಗೋಗಿರುತ್ತೆ ಅವರಿಗೆ ಡೈರಿ ಕೊಟ್ಟು ಸೈನ್ ಮಾಡಿಸ್ಕೊಡೋದಕ್ಕೆ. ಸರಿ, ಮಗನಿಗೆ ಸೈನ್ ಮಾಡಿಕೊಟ್ಬಿಟ್ಟು ಈ ಕಡೆ ಫಿಲ್ಟ್ರ್ ಕಾಫಿ ಮಾಡೋದಕ್ಕೆ ನಾನು ಫಿಲ್ಟ್ರದು ಈ ಥರ ಬಾಕ್ಸ್ ಬರುತ್ತೆ ನನ್ನ ಹತ್ರ. ಆಲ್ಮೋಸ್ಟ್ ಇದು ಯಾವ ತುಂಬ ಹಳೇದು, ಇದು ತುಂಬ ಹಳೇದು ಅಂದರೆ ಎಷ್ಟು ವರ್ಷದ ನನಗೆ ನೆನಪಿಲ್ಲ. ಈಗ ಇದಕ್ಕೆ ನಾನು ಕಾಫಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಫಿಲ್ಟ್ರ್ ಕಾಫಿ ಪುಡಿ ಅಂತಲೇ ಸಿಗುತ್ತೆ, ಕೋತಾಸು ಮತ್ತು ಯಾವುದ್ಯಾವುದೋ ತುಂಬ ಬ್ರ್ಯಾಂಡ್ಗಳಿರುತ್ತೆ, ನೀವು ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಇದನ್ನು ನಮ್ಮ ಚಿಕ್ಕಪ್ಪ ಲಾಸ್ಟ್ ಟೈಮು ಕೊಡಗುಗೆ ಹೋಗಿದ್ವಲ್ಲ ಆವಾಗ ತಂದು ಕೊಟ್ಟಿದ್ದರು. ಇದನ್ನು ಒಂದು ಫಿಲ್ಟ್ರದ್ದು ಫಸ್ಟ್ ಒನ್ ಇರುತ್ತಲ್ಲ, ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಕಾಫಿ ಪುಡಿ ಹಾಕ್ಕೊಂಡು ಕುದಿಯೋ ಕುದಿಯೋ ನೀರು ಹಾಕ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿ, ಅಂದರೆ ಅದರದ್ದೇ ಮುಚ್ಚಳ ಇರುತ್ತೆ ಈ ಥರ, ಅದನ್ನು ಫಸ್ಟು ಒಳಗಡೆ ಪ್ರೆಸ್ ಮಾಡಿ ಇಟ್ಬಿಡಬೇಕು. ಅದಿಡೋದ್ರಿಂದ ಏನಂದರೆ ಕೆಳಗಡೆ ಶೋಧಿಸೋ ಥರ ಏನಿರಲ್ಲ, ಡೈರೆಕ್ಟಾಗಿ ನಾವು ಹಾಲಿಗೆ ಏನಿರಲ್ಲ, ಡೈರೆಕ್ಟಾಗಿ ನಾವು ಹಾಲಿಗೆ ಮಿಕ್ಸ್ ಮಾಡಿಕೊಂಡು ಕುಡಿಬೋದಾಗುತ್ತೆ.
ಈಗ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಸೈಡ್ಗೆ ಇಟ್ಬಿಟ್ರೆ ಆಯಿತು. ಕ್ಲೀನಾಗಿ ಫಿಲ್ಟ್ರಾಗಿ ಕಾಫಿ ಬಂದಿರುತ್ತೆ. ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದು ಸೈಡಲ್ಲಿರಲಿ, ಅಷ್ಟೊತ್ತಿಗೆ ಮಕ್ಕಳಿಗೆ ತಿಂಡಿ ಕೊಟ್ಬಿಡೋಣ. ಕುಕ್ಕರು ಕೂಗಿ ರೈಸ್ ಬಾತ್ ರೆಡಿಯಾಗಿದೆ. ಇದಕ್ಕೆ ಬಟಾಣಿ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೋಯಾಬೀನ್ ಬದಲು ಬಟಾಣಿ ಹಾಕ್ಕೊಳ್ಳಿ, ಸಿಕ್ಕಾಪಟ್ಟೆ ಟೇಸ್ಟಿಯಾಗೂ ಕೂಡ ಇರುತ್ತೆ. ನನಗಂತೂ ಬಟಾಣಿ ಹಾಕಿರೋದು ಯಾವುದೇ ರೈಸ್ ಬಾತ್ ಆದರೂ ತುಂಬ ಇಷ್ಟ. ಅದು ಬಟಾಣಿ ಹಾಕಿದ್ರೇ ಒಂಥರ ಏನೋ ಒಂದು ಟೇಸ್ಟ್ ಬರುತ್ತೆ. ಈಗ ಮಕ್ಕಳಿಗೆಲ್ಲ ಹಾಕ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಇಲ್ಲ ಅಂದ್ರೂ ವೈಟ್ ವೈಟ್ ಆಗಿ ತುಂಬ ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು ತಿಂಡಿ. ಮಕ್ಕಳು ಇಷ್ಟಪಟ್ಟು ತಿಂದು ಇವಾಗ ಅವರು ಎಲ್ಲ ತಿಂದಿದ ನಂತರ ಸ್ಕೂಲ್ಗೆ ಹೊರಡ್ತಾ ಇದ್ದಾರೆ. ಈಗ ನನ್ನ ಹಸ್ಬೆಂಡ್ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬರೋ ಅಷ್ಟರಲ್ಲಿ ನಾನು ಕಾಫಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವರು ಬೆಳಗ್ಗೆಯಿಂದ ಏನು ಕುಡ್ದಿರಲ್ಲ ಅವರೂ, ನಾನು ಅಷ್ಟೇ ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತಾ ಇರ್ತೀನಿ. ಅವ್ರು ಬೆಳಗ್ಗೆನೇ ಕ್ರಿಕೆಟ್ ಕೊಟ್ಟೋಗ್ತಾರಲ್ಲ, ಅದಕ್ಕೋಸ್ಕರ ಅವ್ರು ಬರೋವರೆಗೂ ನಾನು ಕಾಫಿ ಏನು ಮಾಡ್ಕೊಂಡಿರಲ್ಲ. ಅವರು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ಈಗ ನಾವಿಬ್ಬರೇ ಇರ್ತೀವಲ್ಲ, ಇಬ್ಬರೂ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆನಂತರ ನಮ್ಮ ಮಿಕ್ಕಿದ ಕೆಲಸಗಳು ಮಾಡ್ಕೊಳ್ತೀವಿ. ನಮಗೆ ಫಿಲ್ಟ್ರ್ ಕಾಫಿ ಅಂದರೆ ಯಾವಾಗಲೂ ಮಾಡಲ್ಲ, ಯಾಕಂದರೆ ತುಂಬ ಕೂದಲು ಉದುರುತ್ತೆ ಅಂತ ಅಮ್ಮ ಹೇಳ್ತಾಯಿದ್ರು. ಫಿಲ್ಟ್ರ್ ಕಾಫಿ ಜಾಸ್ತಿ ಕುಡ್ದಷ್ಟು ಕೂದಲು ಉದುರೋದು ಜಾಸ್ತಿ, ಅದಕ್ಕೋಸ್ಕರ ಕಮ್ಮಿ ಕುಡಿ ಅಂತಲೂ ಕೂಡ ಹೇಳ್ತಾಯಿದ್ರು. ಸರಿ, ಇವತ್ತು ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಇಬ್ಬರು ಕಾಫಿ ಕುಡಿದ ನಂತರ ನಾನು ಕೂಡ ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ಈಗ ಪೂಜೆ ಕೂಡ ಆಯಿತು. ಏನಿಲ್ಲ, ಇವತ್ತು ನಾರ್ಮಲಾಗಿ ಸಿಂಪಲಾಗಿ ಪೂಜೆ ಮಾಡಿದ್ದಷ್ಟೇ. ಇನ್ನು ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಇದೆ. ಅಡುಗೆ ಏನಿಲ್ಲ, ಸಿಂಪಲಾಗಿ ಇವತ್ತು ಮಸೊಪ್ಪು ಮಾಡೋಣ ಅಂತ ಇದ್ದೀನಿ. ನಿಮಗೆಲ್ಲರಿಗೂ ಗೊತ್ತು ನಾನು ಆಲ್ರೆಡಿ ಯಾವ ಥರ ಮಸೊಪ್ಪು ಮಾಡ್ತೀನಿ ಅಂತ. ಅದಕ್ಕೋಸ್ಕರ ನಾನು ಅದರದ್ದು ಫುಲ್ ರೆಸಿಪಿ ಹಾಕೋಕ್ಕೆ ಹೋಗಲಿಲ್ಲ. ಸಾಂಬಾರು ಕೂಡ ರೆಡಿಯಾಗಿದೆ. ಈಗ ಮಧ್ಯಾಹ್ನಕ್ಕೆ ಹಸ್ಬೆಂಡ್ ಬರೋಷ್ಟರಲ್ಲಿ ಈ ಕಡೆ ಹಪ್ಳ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಓ ಹೌದು, ನಿಮಗೆ ಹೇಳೋದೇ ಮರ್ತೆ. ನಾನು ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ, ಬೆಳಗ್ಗೆ ಚೆನ್ನಾಗಿ ರಂಗೋಲಿ ಒಣಗಿದ ಮೇಲೆ ನಿಮಗೆ ಯಾವ ಥರ ಕಾಣುತ್ತೆ ಅಂತ ತೋರಿಸ್ತೀನಿ ಅಂತ. ನೋಡ್ತಾ ಇದ್ದೀರಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ. ಏನೋ ಒಂಥರ ಅಡುಗೆ ಮನೆಗೆ ಬಂದಿದ ತಕ್ಷಣ ಸ್ಟವ್ ಕಡೆ ನೋಡೋದಕ್ಕೆ ಒಂಥರ ತುಂಬ ಖುಷಿ ಆಗುತ್ತೆ. ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ಈಗ ಪೂಜೆ ಎಲ್ಲ ಮಾಡಿಕೊಂಡ್ರೆ ಅಂತೂ ಇನ್ನೂ ಸು ತುಂಬ ಚೆನ್ನಾಗಿ ಕಾಣುತ್ತೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ. ಹಾಗೆಯೇ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನಿಮಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ತಿಳಿಸಿ. ಇವತ್ತಿನ ನನ್ನ dailyroutine ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಹೀಗಿತ್ತು. ಮತ್ತು ಸಂಜೆ ಮೇಲೆ ಏನಿಲ್ಲ, ನಾರ್ಮಲ್ ಮಕ್ಕಳು ಬರ್ತಾರೆ, ಅವ್ರನ್ನ ಒಬ್ಬರನ್ನ ಕ್ರಿಕೆಟಿಗೆ ಕಳಿಸ್ಬೇಕು, ಮತ್ತು ಇನ್ನೊಬ್ಬರು ಟ್ಯೂಷನ್ಗೆ ಹೋಗ್ತಾರೆ, ಇಷ್ಟೇ, ಇನ್ನೇನಿಲ್ಲ. ಮಧ್ಯಾಹ್ನದ ಊಟ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳಿ ಎಲ್ಲರೂ ಆದಷ್ಟು ಹುಷಾರಾಗಿರ್ರಿ. ಈಗ ಡೆಂಗ್ಯೂ ಸ್ಟಾರ್ಟ್ ಆಗ್ತಾ ಇದೆ, ಆದಷ್ಟು ಅಕ್ಕಪಕ್ಕ ನೀರೆಲ್ಲ ಸ್ಟೋರ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you.